ಅಣ್ಣಯ್ಯ, ನಮ್ಮ ಅಕ್ಕೆ, ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ ಎಲ್ಲ ಬರ್ತಾ ಇದ್ದಾರೆ. ನನ್ನ ಕರ್ಕೊಂಡು ಹೋಗ್ತಾರೆ, ನನ್ನ ಬಿಡಿಸ್ಕೊಂಡು ಹೋಗ್ತಾರೆ. ಎಲ್ಲರೂ ಬಂದರು ನನ್ನ ಸಹಾಯಕ್ಕೆ, ಎಲ್ಲರೂ ಬಂದರು. ನಮ್ಮ ಅಪ್ಪಯ್ಯ, ನಮ್ಮಮ್ಮ ಎಲ್ಲರೂ ಬಂದರು. ಥೂ, ನನ್ನ ಮರ್ಯಾದೆ ತೆಗ್ಯಕ್ಕೆ ಏನಂತ ನನ್ನ ಹೊಟ್ಟೆ ಹುಟ್ಟಿದ್ದೆ? ಥೂ, ಮಕ್ಳಿಲ್ಲ ಅಂದ್ರೂ ಪರವಾಗಿಲ್ಲಪ್ಪ, ಇವರೇ ರಾಮ ಲಕ್ಷ್ಮಣ ನನಗೆ ಇಬ್ಬರು ಇದ್ರು, ನನಗೆ ಇವರೇ ಸಾಕಾಗಿತ್ತು. ನನ್ನ ಹೊಟ್ಟೆಗೆ ಏನಂತ ಹುಟ್ಟೆ ಹುಟ್ಟೆ ಮನೆಯಾಳ್ ಮುಂಡೆ. ಥೂ, ಹೋಗು, ಇಂಥ ಕೆಲಸ ಮಾಸ ಮಾಡಕ್ಕೆ ನಾಸಿಕೆ ಆಗಲ್ವಿ? ನಮ್ಮ ಮರ್ಯಾದೆ ತೆಗಿತೀಯಲ್ಲಿ ಊರು ಮುಂದಕ್ಕೆ ಹಿಂಗೆ ಕಟ್ಟಾಸ್ಕೊಂಡು ನಮ್ಮ ಮರ್ಯಾದೆ ತೆಗಿತಾ ಇದೆಯಲ್ಲೇ ನೀನು. ಹ್ಞೂ, ಮರ್ಯಾದೆ ಗೆಟ್ಟಾವಳೆ. ಥೂ, ನಿನ್ಗೆ ಯಾಕೆ ನಾಸಿಕೆ ಆಗಲ್ಲ ಇಂಥ ಕೆಲಸ ಮಾಡೋಕ್ಕೆ? ಯಾರ್ದ ನಿನ್ನ ನಯ ಭಯ ಐತೇನಿ? ಯಾರ್ದ ನಯ ಭಯ ಐತೆ ನಿನಗೆ? ಅಮ್ಮ, ನೀನು ಹಿಂಗೆ ಅಂತೀಯಲ್ಲಮ್ಮ, ಹಿಂಗೆಲ್ಲ ಮಾತಾಡಬೇಡ ನೀನು. ನೀನು ಹಿಂಗೆ ಅಂತೀಯಲ್ಲ, ಅಲ್ಲ ಹಿಂಗೆ ಅಂತೀಯಲ್ಲಮ್ಮ ನೀನು. ನೀನು ನನ್ನ ಸಹಾಯ ಮಾಡಕ್ಕೆ ಬಂದಿದ್ಯಾ ನನಗೆ ಅಂತ ನಾನು ಅನ್ಕೊಂಡಿದ್ರೆ ನೀನು ಹಿಂಗೆ ಅಂತೀಯಮ್ಮ. ಅಲ್ಲ ನೋಡು, ನೀನು ಸಹಾಯ ಮಾಡ್ತೀಯ ಅಂತ ನಾನು ನಮ್ಮಮ್ಮ ಬರ್ತೈತೆ, ನಮ್ಮ ಅಪ್ಪ ಬರ್ತೈತೆ, ನಮ್ಮ ಅಣ್ಣಯ್ಯ, ನಮ್ಮ ಅತ್ತಿಗೆ ಅಂತ ನಾನೇ ಇದ್ದೀನಿ.
ನೀನು ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ಅಣ್ಣಯ್ಯ, ಅದಕ್ಕೆ ಅಂತೇಳಿ ನೀನು ನಿನ್ನ ಆಸೆ ಇಕ್ಕೆ ಬೇಡ. ಹ್ಞೂ, ನಾವು ಯಾರ ಮಗಳೇ ಇಲ್ಲ ಅಂತ ತಿಳ್ಕೊಬಿಟ್ಟಿದೀವಿ. ನನ್ನ ಮಾತು ಕೇಳಿದೆ, ಹಾಂ, ನನ್ನ ಮರ್ಯಾದೆ ತೆಗೆದ್ಬಿಟ್ಟಲ್ಲ. ನಾನು ಎಷ್ಟು ಪ್ರೀತಿಯಿಂದ ನಾನು ಹೆಂಗೆ ಸಾಕಿದ್ದೆ ನಿನಗೆ. ಇವರೆಲ್ಲರೂ ನೀನೇ ಕಲ್ಸಿದ್ದು ನೀನೇ ಕಲ್ಸಿದ್ದು ಅಂತ ಇವಾಗ ನನ್ನ ಬೈತಾರೆ. ಹಾಂ, ನಾನು ಎಷ್ಟು ಪ್ರೀತಿ ಕೊಟ್ಟು ನಾನು ಹೆಂಗೆ ಸಾಕಿದ್ದೆ, ನೀನು ಇಂಥದ್ದು ಕೇಳಿದ್ದಿಲ್ಲ ಅಂದಿಲ್ಲ. ನನಗೆ ಇರೋಳೊಬ್ಬ ಮಗಳು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ, ಇಂಥ ಬಟ್ಟೆ ಬೇಕಂದ್ರೆ ಅಂಥ ಬಟ್ಟೆನೇ ನಾನು ಹೆಂಗೆ ಸಾಕಿದ್ದೆ ನಿನಗೆ. ಹ್ಞೂ, ನೀನೇನು ತಿಂತೀನಿ ಅಂದರು ಯಪ್ಪ ಇಷ್ಟು ದುಡ್ಡು ಬೇಕಂದ್ರೆ ದುಡ್ಡು ಅದು ಎಲ್ಲ ಕೊಟ್ಟು ನಾನು ನಿನ್ನ ಇದು ಮಾಡಿದ್ನಲ್ಲ, ಅದಕ್ಕೆ ನೀನು ನನ್ನ ಮರ್ಯಾದೆ ತೆಗಿತಾ ಇದೀಯಾ? ಥೂ, ನನ್ನ ಮಗಳು ಅಂತ ಹೇಳ್ಕೆಮ್ಮಕ್ಕೂ ನಾಸಿಕೆ ಆಗುತ್ತೆ ನಿನಗೆ. ಹ್ಞೂ, ನಾವಂತೂ ನಿನ್ನ ಸಹಾಯ ಮಾಡಕ್ಕೆ ಬಂದಿಲ್ಲ, ನಿನಗಂತೂ ನಾವು ಸಹಾಯ ಮಾಡಲ್ಲ.
ಅದಕ್ಕೆ ಅಂತಾಳೆ, ಹ್ಞೂ ಅದಕ್ಕೆ ಅಣ್ಣಯ್ಯ ಅಂತಾಳೆ. ಇನ್ನು ಯಾವ ಬಾಯಾಗ ಅಣ್ಣಯ್ಯ ಅದಕ್ಕೆ ಅಂತಾಳು. ಹ್ಞೂ, ಅಣ್ಣಯ್ಯ ಅದಕ್ಕೆ ಅಂತ ಕರೆಯೋಕ್ಕೆ ಇವಳಿಗೆ ನಾಸಿಕೆ ಆಗಲ್ವೇನೋ. ಹಾಂ, ನಿನ್ಗೇನು ನಾವೇನು ಸಹಾಯ ಮಾಡಕ್ಕೆ ಬಂದಿಲ್ಲ ಕಣೆ. ಹ್ಞೂ, ಇನ್ನೂ ಹೆಚ್ಚೆಗಳು ಶಿಕ್ಷೆ ಆಗಲಿ ಅಂತ ಹೇಳಕ್ಕೆ ಬಂದಿದ್ದೀವಿ. ಅಯ್ಯೋ ಅದಕ್ಕೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನನಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ, ಯಾರು ನನಗೆ ಸಹಾಯ ಮಾಡ್ತಾ ಇಲ್ಲ ಅದಕ್ಕೆ, ಯಾರು ಸಹಾಯ ಮಾಡ್ತಾ ಇಲ್ಲ. ಯಾರು ಸಹಾಯ ಮಾಡಲಿಲ್ಲ ಅಂದ್ರೆ ನಾನು ಏನು ಮಾಡಲಿ? ನಾನಂತೂ ಇರಲ್ಲ.
ನಿನ್ನಂತವಳು ಇದ್ರು ಒಂದೇ ಸತ್ರು ಒಂದೇ ಹೋಗು. ಹ್ಞೂ, ನಿನ್ನಂತವಳು ಇದ್ರೆ ನಮ್ಮ ಮರ್ಯಾದೆ ಹೋಗೋದ್ಕಿನ್ನ ನೀನು ಇಲ್ದಿದ್ರೆ ವಾಸೆ.
ಯಾರು ಬರಲ್ಲ ಕಣೆ ನಿನ್ನ ಸಹಾಯಕ್ಕೆ, ಯಾರು ಬರಲ್ಲ, ಒಂದು ನಾಯಿನೂ ಬರಲ್ಲ.
ಇದೇನಿದು ಹಿಂಗೆ ಮಾತಾಡ್ತಾ ಇದ್ದೀರಾ? ಅಪ್ಪಯ್ಯ, ಅಮ್ಮಯ್ಯ, ಅಣ್ಣ ಅದಕ್ಕೆ ಆಗಿ ಎಷ್ಟೇ ಇರಲಿ, ಸಾವಿರ ಇರಲಿ, ನಿಮ್ಮ ಮದಿಯ ಸಾವಿರ ಇರಲಿ ಹೇಳು, ಅದನ್ನು ನೀವು ಬಿಟ್ಕೊಡ್ಬಾರ್ದು. ಹ್ಞೂ, ನಿಮ್ಮ ಮನೇದು ಏನೈತಿ ಅದನ್ನು ಇಂಥ ಜನಗಳ ಮುಂದೆ ಎಲ್ಲನ ಬಿಟ್ಕೊಡ್ಬಾರ್ದು. ಹ್ಞೂ, ನನ್ನ ಮಗಳನ್ನ ಹೆಂಗೆ ಕಟ್ಟಾಕಿದ್ರಿ, ಏನು ಯಾವ ಆಧಾರದ ಮೇಲೆ ಕಟ್ಟಾಕಿದ್ರಿ ಅಂತ ಹೇಳಿ ರೋಪ್ ಹಾಕಬೇಕು. ರೋಪ್ ಹಾಕೋದ್ಬಿಟ್ಟು ನೋಡು, ಸಚಿನರ ಅವರಪ್ಪ ಅವರಮ್ಮ ರೋಪ್ ಹಾಕ್ಬಿಟ್ರು, ಈ ಥರ ಇರಬೇಕು. ಹ್ಞೂ, ಅವರು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೋಗವ್ರೆ.
ನಮ್ಮಪ್ಪ ನಮ್ಮಮ್ಮ ಒಬ್ಬರೇ ನಮ್ಮ ಕಡೆಗೆ ಮಾತಾಡಿದ್ದು. ಇವ್ರಿಗೆ ಯಾರು ಸಹಾಯ ಮಾಡಲ್ಲ. ವೈಷ್ಣಕ್ಕ, ನಿನಗೆ ಯಾರು ಸಹಾಯ ಮಾಡ್ತಿಲ್ಲ. ನಮ್ಮಪ್ಪ ನಮ್ಮಮ್ಮ ನೋಡು ನನಗೆ ಹೆಂಗೆ ಮಾತಾಡಿರು.
ನೋಡು, ನನಗೆ ಯಾರು ಸಹಾಯ ಮಾಡ್ತಾ ಇಲ್ಲ.
ನಿಮ್ಮಪ್ಪ ನಿಮ್ಮಮ್ಮಯ್ಯ ಹೆಂಗೆ ಮಾತಾಡಿರು, ನಿಮ್ಮ ಅಜ್ಜಿ ಎಲ್ಲರೂ ನಿನ್ನ ಕಡೆಗೆ ಹೆಂಗೆ ಮಾತಾಡಿರು, ಸಂತೋಷ ಆತು. ಹ್ಞೂ, ಮಾತಾಡಿದ್ ನೋಡಿ ಸಂತೋಷ ಆತು ನನಗಂತೂ. ಹೆಂಗೆ ಮಾತಾಡಿರು, ಕಂಪ್ಲೇಂಟ್ ಕೊಡ್ತಿ ಯಾರು ಬಾಯಾಗ ನಾನು ಹಾಂ ನನ್ನ ಮಗಳು ಅಂಬೋದು ಇವ್ರಿಗೂ ಬರಲಿಲ್ಲ, ನನ್ನ ಸೊಸೆ ನನ್ನ ಮೇಂಟಿ ಅಂತ ಹೇಳಿ ನನ್ನ ಗಂಡನ ಭಯ ಬರಲಿಲ್ಲ, ನಮ್ಮ ಅತ್ತೆ ಮ ನಮ್ಮ ಅತ್ತೆ ಬಾಯಾಗೆ ಬಿಡು ಹೋಗ್ಲಿ ನನ್ನ ಸೊಸೆ ಅಂತ ಹೇಳಿ ನಮ್ಮ ಅತ್ತೆ ಭಯ ಬರಲಿಲ್ಲ, ನಮ್ಮ ಮಾಮ ಇಲ್ಲ ಸಿನೇ ಹೋಗುತ್ತೆ ಯಾಕೆ ಏನು ಎತ್ತ ಅಂತ ಅವನ ಮಾತು ಕೇಳಲಿಲ್ಲ, ಅವಳ ಸ್ನೇಹ ಅವನ ಮಾತು ಕೇಳಲಿಲ್ಲ. ಎಲ್ಲ ಯಾರು ನನಗೆ ಸಹಾಯ ಮಾಡ್ತಿಲ್ಲ, ಯಾರು ಬರ್ತಿಲ್ಲ ನನ್ನ ಸಹಾಯಕ್ಕೆ. ಏನು ಮಾಡೋದು ಇವಾಗ? ಮಾಡಿರೋ ಕೆಲಸ ಎಂಥದ್ದಂತ ಫಸ್ಟ್ ಯೋಚನೆ ಮಾಡಿ, ಯಾರು ಬರಲ್ಲ ನಿನ್ನ ಸಹಾಯಕ್ಕೆ. ಹ್ಞೂ, ಇವಾಗ ಬರೋದೇ ಪೊಲೀಸ್ನವ್ರು, ಈಗಲಾಗಲ ಪೊಲೀಸ್ನವ್ರು ಬರ್ತಾರೆ. ಹ್ಞೂ, ಇನ್ನು ಈಗಲಾಗ ಬಂದು ಅದೇನಂತ ತೀರ್ಮಾನ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಷ್ಟೇ, ಪೊಲೀಸ್ನವ್ರು ಬರ್ತಾರೆ ಈಗ.
ಬರ್ಲಿ. ಹಾಂ, ನಾವೇನಾನ ಅವ್ಳು ಮಾಡಿರೋದು ತಪ್ಪು ತಪ್ಪು ಅಂತಲೇ ಹೇಳೋದು. ಹಾಂ, ಅವ್ರು ಇವತ್ತು ಎಷ್ಟು ಕಷ್ಟಪಡ್ತಾರೆ, ಕಷ್ಟಪಡೋರ್ ತಕ್ಕ ಹೋಗಿ ಹಿಂಗೆ ಕಳ್ತನ ಮಾಡೋಕೆ ಹೋದ್ರೆ ಯಾರು ಒಪ್ತಾರೆ? ಇದನ್ನು ಯಾರು ಸರಿ ಅಂತಾರೆ? ಅದು ಯಾರು ಸರಿ ಅಂತಾರೆ ಕರ್ಕೊಂಬರ್ಲಿ ನೋಡೋಣ. ಹ್ಞೂ, ಯಾರ ಹ್ಞೂ ಇವಳಂಗೆ ಕಳ್ತನ ಮಾಡೋರು ಸರಿ ಅಂತಾರೆ ಹೊರ್ತನು ಯಾರೂ ಇಂಥದ್ದು ನಮ್ಮಂಥ ಒಳ್ಳೆ ಮನ್ಸಿರೋರು ಯಾವತ್ತು ಇವಳು ಮಾಡಿರೋ ಸರಿ ಅಂತ ಯಾರೂ ಹೇಳಲ್ಲ. ಹ್ಞೂ, ತಪ್ಪು ತಪ್ಪೇನೆ, ಇವಳಿಗೆ ಶಿಕ್ಷೆ ಆಗಲೇಬೇಕು.
ಹೌದು, ಇವಳಿಗೆ ಶಿಕ್ಷೆ ಆಗಲೇಬೇಕು. ಗೊಂಬೆಲಕ್ಕ ಇವಳಿಗೆ ಸರಿಯಾದ ಶಿಕ್ಷೆ ಕೊಡ್ಸು.
ನಾನು ಹೇಳ್ತೀನಿ, ಇವಳಿಗೆ ಸರಿಯಾಗಿ ಶಿಕ್ಷೆ ಆಗಲೇಬೇಕು. ಹ್ಞೂ, ನಾನು ಹೇಳ್ತಾ ಇದ್ದೀನಲ್ಲ, ನಾನು ಇವತ್ತು ನನ್ನ ಮಗಳು ಅಂತ ನನ್ನ ಮನಸ್ಸಿನಾಗಿಲ್ಲ. ಹಾಂ, ಇವ್ರು ಮಾಡಿರೋ ತಪ್ಪು ತಪ್ಪೇನೆ.
ಕಷ್ಟ ಬೀಳ್ತಾರೆ, ಕಷ್ಟ ಬೀಳೋರ್ ತಕ್ಕ ಹೋಗಿ ನೀನು ಇಂಥ ಕೆಲಸ ಮಾಡಿದ್ಯಲ್ಲ, ಅಲ್ಲ ಅವ್ರಿಗೆ ಮೋಸ ಮಾಡಕ್ಕೆ ನಿನ್ಗೆ ಹೆಂಗಾನ ಮನ್ಸು ಬಂತೆ? ಹಾಂ, ಅಲ್ಲ ಅವರು ಹೆಂಗಿವತ್ತು ಕಷ್ಟಪಟ್ಟು ಮಾಡ್ಕೊಂಡು ತಿಂತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತೈತಿ. ಹ್ಞೂ, ನೀನು ಮಾಡಿರೋ ತಪ್ಪು ತಪ್ಪೆ ಅಂತಲೇ ಹೇಳೋದು. ಇವಳು ಶಿಕ್ಷೆ ಆಗಲೇಬೇಕು. ನಾನು ಹೇಳ್ತಾ ಇದ್ನಲ್ಲ, ಎತ್ತು ತಾಯಿಯಾಗಿ ನಾನು ಹೇಳ್ತಾ ಇದ್ದೀನಿ, ಇವಳು ಶಿಕ್ಷೆ ಆಗಲೇಬೇಕು. ಇದೇ ನಿನ್ನ ಮರ್ಯಾದೆ. ಹ್ಞೂ, ಎಲ್ಲರೂ ಹೇಳವ್ರಿ, ಯಾರು ಒಪ್ಪಲ್ಲ. ಹ್ಞೂ, ನೀನು ಮಾಡಿರೋ ಅಂಥದ್ದು ಯಾರು ಒಪ್ಪಲ್ಲ. ಹ್ಞೂ, ಯಾರೋ ಒಬ್ರು ಒಪ್ತಾರೆ ನೀನು ಮಾಡಿರೋದನ್ನ. ಹ್ಞೂ, ಹೇಳ್ಕೊಟ್ಟಿರೋ ಅಂಥವ್ರು ಒಪ್ತಾರೆ ಕಣೆ. ಹ್ಞೂ, ನಿನ್ಗೆ ಯಾರು ಸುಚ್ಚವ್ರೆ ಅವರೆಲ್ಲ ಬರ್ತಾರೇನೆ ನಿನ್ಗೆ ಇವತ್ತು ಹೇಳ್ಕೊಟ್ಟಾರೆಲ್ಲನ? ಯಾರು ನನ್ಗೆ ಹೇಳ್ಕೊಟ್ಟಿಲ್ಲ, ಯಾರು ನನ್ಗೆ ಹೇಳ್ಕೊಟ್ಟಿಲ್ಲ. ಯಾರಂತ ಪೊಲೀಸ್ನವ್ರ ಮುಂದೆ ನೀನು ಹೇಳಲೇಬೇಕು, ಅದು ಯಾರು ಹೇಳ್ಕೊಟ್ಟಾರೆ ಅಂತ ನೀನು ಹೇಳಲೇಬೇಕು. ಬಾಯಿ ಬಿಡತಕನ ನಾನು ಸುಮ್ಮನಿರಲ್ಲ. ಓ, ಇವಾಗ ನೋಡಿ ಯಾರು ಹೇಳ್ಕೊಟ್ಟಿಲ್ಲ ಅಂತ ಹೇಳೋದ. ಹ್ಞೂ, ಅದು ಯಾವಾಗ ಹೇಳ್ಕೊಟ್ಟವಳೆ ಅದೇನು ಎತ್ತ ಅಂತೇಳಿ ಹೇಳಲೇಬೇಕು ನೀನು. ಹ್ಞೂ, ಹೇಳಲಿಲ್ಲ ಅಂದ್ರೆ ನಾನೇನು ಸುಮ್ಕಿರಲ್ಲ ನೋಡಿ, ಹೇಳಿರ್ತೀನಿ. ಹೇಳಲೇಬೇಕು ಪೊಲೀಸ್ನವ್ರ ಮುಂದೆ. ಹ್ಞೂ, ಹೇಳಲೇಬೇಕು ಮತ್ತೆ. ಹ್ಞೂ, ಹೇಳಲೇಬೇಕು. ಅದು ಯಾರು ಹೇಳ್ಕೊಟ್ಟಾರಂತ ಎಲ್ಲ ಬಾಯಿ ಬಿಡಿಸ್ರಿ. ನಾವು ಕುಕ್ಕೊಂಡು ನೋಡ್ತೀವಿ ಹೊರ್ತು ನಾವೇನು ಏನು ಮಾತಾಡಲ್ಲ, ಏನು ಸಹಾಯಕ್ಕೆ ನಾವೇನು ಬರಲ್ಲ, ಏನಿಲ್ಲ. ಹ್ಞೂ, ಏನಾನ ಮಾಡ್ಕೇಳ್ರಿ, ಏನಾನ ಅಂದ್ರೆ ನಾವಿಲ್ಲಡು ನಾನು ಏನೇನು ತಲೆ ಕೆಡ್ಸ್ಕೊಂಬಲ್ಲ.
ಅಯ್ಯೋ ಅಕ್ಕ, ನೋಡಕ್ಕ, ನಿನಗೆ ಹಂಗೆ ಮಾತಾಡ್ತಾರೆ.
ತರನಾಗ್ಲಿ ಇವರಪ್ಪ ಇವರಮ್ಮನೇ ವಾಸೆ. ಹ್ಞೂ, ಹೆಂಗೆ ಹೇಳಿರು? ಹಾಂ, ಕಡೆಗ್ಲರೇ ವಾಸೆ. ಹ್ಞೂ, ಅದಕ್ಕೆ ಮತ್ತೆ ನಮ್ಮ ನಮ್ಮರ್ಗಿನ್ನಮ ಕಡೆಗ್ಲರೇ ವಾಸೆ ಅಂತ ಹೇಳೋದು. ಇವರಪ್ಪ ಇವರಮ್ಮಯ್ಯ ಹೆಂಗೆ ಮಾತಾಡಿರು, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಇವರಪ್ಪ ಇವರಮ್ಮಯ್ಯನೂ ಹೇಳಿರು. ಹಾಂ, ನೀವು ಒಂದು ಮಾತು, ಹ್ಞೂ ಒಂದು ಮಾತು ನಮ್ಮ ಅಣ್ಣ ನಮ್ಮ ಅತ್ತೆ ಅಲ್ಲ ಅಪ್ಪ ಅಮ್ಮ ಎಲ್ಲರಿಗೂ ಬೇಡ ಅಂದ್ರೆ ಅಡ್ತಾಯಿ ನಿನ್ಗಾದ್ರೂ ಇಲ್ಲೇನಮ್ಮ ನನ್ನ ಮೇಲೆ ಕರುಣೆ? ಹಾಂ, ನನ್ಗೆ ಯಾರು ಸಹಾಯ ಮಾಡ್ತಾ ಇಲ್ಲ, ನನ್ಗೆ ಯಾರು ಸಹಾಯ ಮಾಡ್ತಿಲ್ಲ.
ನೀನು ಫಸ್ಟ್ ಸರಿಯಾಗಿದ್ದಿದ್ರೆ ನಮ್ಮರು ತಮ್ಮಾರು ಅಂತ ನೀನೆಲ್ಲ ಭಾವಿಸ್ಕೊಂಡಿದ್ದಿದ್ರೆ ನಿನ್ನೂ ಭಾವಸಾರು. ಹ್ಞೂ ನೀನು ಭಾವಸಿರೇ ಕಣಮ್ಮ, ಇವಾಗ ಎಲ್ಲರೂ ಭಾವಿಸೋದು. ಹ್ಞೂ ನೀನು ಮಾಡಿರೋದು ಎಂಥ ಕೆಲಸ, ಥೂ. ನಿನ್ಗೆ ಇಲ್ಲಡು, ನೀನು ಸಹಾಯ ಮಾಡಕ್ಕೆ ಒಂದು ನಾಯಿನೂ ಬರಲ್ಲ. ಬರ್ತಿದ್ರು ಹೊಟ್ಟೆ ಬಿಡು, ನನ್ನ ಹಣೆ ಬರ ಇದ್ದಂಗೆ ಆಗುತ್ತೆ. ಹ್ಞೂ ಯಾರು ನನಗೆ ಸಹಾಯ ಮಾಡಬೇಡ್ರಿ. ಹ್ಞೂ ಬಿಡು, ಏನಾಗುತ್ತೋ ಅದಾಗಲಿ, ಏನಾಗಬೇಕಾಗುತ್ತೋ ಅದಾಗುತ್ತೆ. ಏನು ನೀವು ಹೇಳ್ದಟ್ಕೆ ಏನಾಗಲ್ಲ. ಹ್ಞೂ ಆಗ್ಲೇ ಬಿಡು. ಹ್ಞೂ ನಾನೇ ಧೈರ್ಯವಾಗಿರ್ತೀನಿ, ನನಗೇನು ಧೈರ್ಯ ಐತಿ. ಹ್ಞೂ ನನಗೇನು ಧೈರ್ಯವಾಗಿರ್ತೀನಿ, ನನ್ನ ಧೈರ್ಯ ಇರೋ ಧೈರ್ಯವಾಗಿರೋದು ಗೊತ್ತೈತಿ. ಹ್ಞೂ ನಾನೇನು ಯಾಲ್ಲಡೋ ಯಾರಿಗೇನು ಹೆದರಿಕೆ ಮಲ್ಲ, ನಾನೇನು ಇಲ್ಲಡೋ ಹೆಂಗಿರ್ಬೇಕು ಅಂಬೋದು ನನಗೆ ಗೊತ್ತೈತಿ.
ನೋಡ್ ನೋಡ್ ಮಾತಾಡೋದು ಇನ್ನಂದ್ರೆ ನಿಗ್ರ ಕಮ್ಮಿ ಆಗಿಲ್ಲ. ಹಾಂ, ನಿಗ್ರದ್ ಮಾತ್ರ ಹೆಂಗ್ ಮಾತಾಡೋದು ನೋಡು. ಹ್ಞೂ, ಮಕ ಎಲ್ಲ ಸಿಡ್ರಿಕೊಂಡು.
ಮತ್ತಿನ್ನೇನು ಮಾಡೋಣಪ್ಪ, ನಮ್ಗೆ ಯಾರು ಇಲ್ಲ ಅಂದಮೇಲೆ ಬಿಡು. ಹ್ಞೂ ನಮ್ಗೆ ಯಾರು ಇಲ್ಲ, ನನ್ಗೆ ಯಾರು ಇಲ್ಲ ಅನ್ಕೊಂಡಿದ್ದೀನಿ ಬಿಡು. ಎಲ್ಲ ಸತ್ಯವ್ರೆ, ಎಲ್ಲ ಹೊರಗೆವ್ರೆ ಅಂತ ತಿಳ್ಕೊಂಡಿರ್ತೀನಿ. ಹ್ಞೂ ಬಿಡು, ಯಾರು ನಮಗೆ ಅಪ್ಪಯ್ಯ ಅಮ್ಮಯ್ಯ ಅತ್ತೆ ಮಾವ ಗಂಡ ಯಾವನೂ ಇಲ್ಲ ನನಗೆ. ಹ್ಞೂ ಯಾವನೂ ಇಲ್ಲ ನನಗೆ. ನೋಡು ಮಾತಾಡೋದ. ಹ್ಞೂ ಓಟು ಬಿಟ್ಟಾಳು, ಥೂ ಓಟು ಬಿಟ್ಟು ಕೆಲಸ ಮಾಡಿ ಹೆಂಗೆ ಮಾತಾಡ್ತಾಳು ನೋಡು. ಬಿಡು, ಯಾರು ಸಹಾಯ ಮಾಡಬೇಡ ನನಗೆ, ಬಿಡು ಬಿಡು, ಏನು ಬೇಡ. ಪೊಲೀಸ್ ಜಿಪ್ ಬಂತು. ಹ್ಞೂ ಬಂದ್ರು ಬಂದ್ರು ಪೊಲೀಸ್ನವ್ರು ಬಂದ್ರು ಬಂದ್ರು. ಇವಾಗ ಐತಿ ಪೊಲೀಸ್ನವ್ರ ಮುಂದೆ ಅವಳೆ. ಹ್ಞೂ ಪೊಲೀಸ್ನವ್ರ ಮುಂದೆ ಅವಳೆ, ಪೊಲೀಸ್ನವ್ರ ಮುಂದೆ ಮಾತಾಡೆ ನೀನು. ಈಗ ಲಕ್ಷ್ಮಂಟಿ ಗೊಂಬೆಲಕ್ಕ ನಾವು ಅಲ್ಲಿ ಕೂತ್ಕೊಂಡಿರ್ತೀವಿ, ನಾವೇನು ಮಾತಾಡೋದು, ಅದೇನು ನ್ಯಾಯದ ಪ್ರಕಾರ ಅದೇನೈತೆ, ಅದೇನು ಶಿಕ್ಷೆ ಆಗ್ಬೇಕು ಅದು ಆಗಲೇಬೇಕು ಇವಳಿಗೆ.
ಅಷ್ಟೇ ಕಣಮ್, ನಾವೇನು ಯಾತು ಹೇಳಲ್ಲ, ತಪ್ಪು ಮಾಡಿರೋದು ತಪ್ಪು ತಪ್ಪೇನೆ. ನಾವೀಗ ಯಾತು ಮಾತಾಡಲ್ಲ, ಕುಕಂಡು ನೋಡ್ತೀವಿ. ನೀವು ಅದೇನೈತೆ ಪೊಲೀಸ್ನವ್ರ ಮುಂದೆ ನೀವೇ ಮಾತಾಡ್ರಿ, ನಾವು ಕುಕ್ಕಂಡು ನೋಡ್ತೀವಿ ಸುಮ್ಮನೆ. ಹ್ಞೂ, ಎಲ್ಲರೂ ಕುಕ್ಕಂಡವ್ರೆ, ಅವ್ರ ಅತ್ತೆ ಮಾವ ಎಲ್ಲರೂ ಕುಕ್ಕಂಡು ನೋಡ್ತಾರೆ, ನಾವು ಕುಕ್ಕಂಡು ನೋಡ್ತೀವಿ ಅಲ್ಲೇ. ಹ್ಞೂ, ದೂರನೇ ಕುಕ್ಕಂಡು ನಿಂತ್ಕೊಂಡು ನೋಡ್ತೀವಿ, ಅದೇನಾಗುತ್ತೋ ಆಗಲಿ. ಹ್ಞೂ.
ಅಷ್ಟೇನೆ. ಹ್ಞೂ ನಾವೂ ಏನು ಹೇಳಲ್ಲ. ಹ್ಞೂ ನನ್ನ ಮಗಳು ಬಿಡ್ರಿ ಸಾ, ಹಂಗೆ ಹಿಂಗೆ ಏನೋ ತಪ್ಪಾತು, ಅದು ಮಾತೇ ಬೇಡ, ಶಿಕ್ಷೆ ಆಗಲೇಬೇಕು, ತಪ್ಪು ಮಾಡ್ದಾರೆ ಶಿಕ್ಷೆ ಆಗಲೇಬೇಕು ಅಂತ ಹೇಳೋದು ನಾವು. ಸರಿ ಆತು ಬಿಡು, ಬಿಡಮ್ಮ ಬಿಡು, ನನಗೆ ಯಾರು ಸಹಾಯ ಮಾಡಬೇಡ್ರಿ ಬಿಡ್ರಿ. ಪೊಲೀಸ್ನವ್ರು ಬಂದರು, ಪೊಲೀಸ್ನವ್ರು ಬಂದರು. ಅದೇನು ಲಕ್ಷ್ಮಕ್ಕಯ್ಯ ನೀವೇ ಮಾತಾಡಿ, ಅದೇನು ಮಾಡ್ಬೇಕು ಅದನ್ನ ಮಾಡ್ರಿ. ಹ್ಞೂ ನಾವೇನು ಇಂಥದ್ದು ಮಾಡಬೇಡ್ರಿ ಹಂಗೆ ಹಿಂಗೆ ಅಂತ ನಾವೇನು ಮಾತಾಡಕ್ಕೆ ಬರಲ್ಲ. ನಮ್ಮನ್ನ ಏನು ಕರೀಲು ಬೇಡ್ರಿ, ಏನು ಕೇಳ್ರು ಬೇಡ್ರಿ. ನಾವು ಸುಮ್ಮನೆ ಕುಕ್ಕೊಂಡು ನೋಡ್ತಿರ್ತೀವಿ ಏನು ಆಗ್ತೈತೆ ಕತೆ ಏನು ಎತ್ತ ಅಂತೇಳಿ ನೋಡ್ತಿರ್ತೀವಿ. ಪೊಲೀಸ್ನವ್ರು ಬಂದಮೇಲೆ ಏನಾಗುತ್ತೆ ಅಂತ ಹೇಳಿ ನೋಡ್ತಿರ್ತೀವಿ. ನಾವೇನು ಮಾತಾಡಲ್ಲ, ನಮ್ಮನ್ನೇನು ಕೇಳಬೇಡ್ರಿ. ಹ್ಞೂ ಏನು ಅನ್ಕೊಂತಾರೆ ಅಂತಲೂ ಅನ್ಕೋಬೇಡ್ರಿ ನೀವು. ನಾವೇನು ಅನ್ಕೊಂಬಲ್ಲ, ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡ್ತಾ ಇದ್ದಾರೆ ಅಂತ ಅನ್ಕೊಂತೀವಿ ಹೊರ್ತನು ನಾವೇನು ಅನ್ಕೊಂಬಕ್ಕೆ ಹೋಗಲ್ಲ. ಪೊಲೀಸ್ನವ್ರು ಬಂದರು. ಇವಾಗ ಅವರಪ್ಪ ಅವರಮ್ಮ ಯಾರ ಅಣ್ಣಯ್ಯ ಎಲ್ಲರೂ ಬಂದಿದ್ರು. ಯಾರೂ ಅವಳ ಕಡೆಗೆ ಒಬ್ಬರು ಮಾತಾಡಲಿಲ್ಲ. ಹ್ಞೂ ಪ್ರೀತಿ ಒಬ್ಳು ಬಂದಿಲ್ಲ, ಯಾಕಂದ್ರೆ ಪ್ರೆಗ್ನೆಂಟ್ ಇದ್ದಾಳೆ, ಇಂಥವಕ್ಕೆಲ್ಲ ಬೇಡ ಅಂತೇಳಿ ಬಂದಿಲ್ಲ. ಅವಳು ಯಾರೂ ಅವಳು ಮಾಡಿರೋದು ಸರಿ ಅಂತ ಯಾರೂ ಹೇಳಲ್ಲ. ಹ್ಞೂ ಎಲ್ಲ ತಪ್ಪು ತಪ್ಪೇನೆ, ಶಿಕ್ಷೆ ಆಗಲೇಬೇಕು ಅಂತಾರೆ ಅಪ್ಪ ಯಾರಮ್ಮ ಎಲ್ಲರೂ ಇವ್ರೂ ಹೇಳ್ತಾ ಇದ್ದಾರೆ. ಹ್ಞೂ ಇನ್ನೇನು ಮುಗೀತಲ್ಲ, ಅದಕ್ಕೇನು ಪೊಲೀಸ್ನವ್ರು ಬರ್ತಾ ಇದ್ದಾರೆ, ಇವಾಗ ಬಂದರು. ಇನ್ನೇನು ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ಪೊಲೀಸ್ನವರು ಏನು ಮಾಡ್ತಾರೆ, ಏನು ಹೇಳಿಕೆ ಕೊಡ್ತಾರೆ, ಏನಾಗುತ್ತೆ ಏನು ಎತ್ತ ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.